ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಕಿಚ್ಚ ಸುದೀಪ್ ಅವರ ಸಿನಿಮಾ ವಿಚಾರವಾಗಿ ಒಂದು ಸ್ಪೆಕ್ಯುಲೇಷನ್ ಬರ್ತಿದೆ. ಅದು ನಿಜಾನ ಅಥವಾ ಸಿನಿಮಾ ಪ್ರಮೋಷನ್ಗಾಗಿ ಆ ಥರ ಮಾಡ್ತಿದಾರ ಅಂತ ಗೊತ್ತಾಗ್ತಿಲ್ಲ. ಕಿಚ್ಚ ಸುದೀಪ್ ಅವರು ತಮಿಳ್ ಆಕ್ಟರ್ ವಿಜಯ್ ಅವರ the greatest of all time ಸಿನಿಮಾದಲ್ಲಿ ಕೇಮಿಯೋ ರೋಲ್ ಮಾಡ್ತಿದ್ದಾರೆ ಅಂತ ಸುದ್ದಿ ಬರ್ತಿದೆ. ವೆಂಕಟ್ ಪ್ರಭು ನಿರ್ದೇಶನದ ಸಿನಿಮಾದಲ್ಲಿ ತಳಪತಿ ಜೊತೆ ಅಭಿನಯ ಚಕ್ರವರ್ತಿ ಕೂಡ ಇದ್ದಾರೆ ಅಂತ ಗೂಗಲ್ನಲ್ಲೂ ಮೆನ್ಷನ್ ಮಾಡಿದ್ದಾರೆ. ಜೊತೆಗೆ ಟ್ವಿಟ್ಟರ್ನಲ್ಲಿ ಒಂದಿಷ್ಟು ಪೋಸ್ಟರ್ಸ್ ವೈರಲ್ ಆಗ್ತಿದೆ. ಒಂಬತ್ತು ವರ್ಷದ ಹಿಂದೆ ಪುಲಿ ಅನ್ನೋ ಸಿನಿಮಾದಲ್ಲಿ ವಿಜಯ್ ಜೊತೆ ಕಿಚ್ಚ ನಟಿಸಿದ್ರು. ಇದೀಗ ಮತ್ತೊಮ್ಮೆ ಜೊತೆ ಆಗ್ತಾರಂತ ಸುದ್ದಿ ಇದೆ. ಆ್ಯಕ್ಚುಲಿ ಇದು ಫೇಕ್ ಅನ್ಸುತ್ತೆ. ಕಿಚ್ಚ ಫ್ಯಾನ್ಸ್ ಯಾರು ಎಕ್ಸೈಟ್ ಆಗಬೇಡಿ, ಇದು ಜಸ್ಟ್ ರೂಮರ್ ಅಷ್ಟೇ. ಸದ್ಯಕ್ಕೆ ಸುದೀಪ್ ಅವರು ಆ್ಯಡ್ ಶೂಟಿಂಗ್ ಮುಗಿಸಿದ್ದಾರೆ. ಮುಂದೆ ಚೇರಾನ್ ಜೊತೆ ಸಿನಿಮಾ ಮಾಡ್ತಾರೆ. ಆ ಥರ ಯಾವುದೇ ಕಿಚ್ಚ ಬಾಸ್ ಬಗ್ಗೆ ಅಪ್ಡೇಟ್ಸ್ ಇದ್ರೂ ಮೊದಲು ನಮ್ಮ ಗಮನಕ್ಕೆ ಬಂದೇ ಬರುತ್ತೆ. ಇವಾಗ ಏನಿದ್ರು ಮ್ಯಾಕ್ಸ್ ಅಷ್ಟೇ.